Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ನೋಡ್ಬೋದು, ರಂಗೋಲಿ ಹಾಕೋದ್ರಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದಿದ್ದೆ. ಇವತ್ತು ಬಸವನ ಜಯಂತಿ ಇತ್ತಲ್ವ, ಹಾಗಾಗಿ ಸ್ವಲ್ಪ ಪೂಜೆ ಎಲ್ಲ ಮಾಡಿಕೊಂಡು ಏನಾದರೂ ಸ್ವಲ್ಪ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ. ಆದರೆ ಬೆಳಗ್ಗೆ ಏನೂ ಸ್ವೀಟ್ ಮಾಡೋಕ್ಕಾಗಲಿಲ್ಲ, ಸಂಜೆ ಮಾಡಿದೆ ನಾನು. ಅಂದರೆ ಕೆಲಸ ಎಲ್ಲ ಮುಗಿಸೋಷ್ಟೊತ್ತಿಗೆ ಸ್ವಲ್ಪ ಲೇಟ್ ಆಯಿತು. ಹಸ್ಬೆಂಡ್ ಕೂಡ ಸ್ವಲ್ಪ ಬೇರೆ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದರು. ಹಾಗಾಗಿ ನೋಡ್ಬೋದು ರಂಗೋಲಿ ಹೇಗೆ ಬರ್ತಾಯಿದೆ ಅಂತ. ಇದು ಬಂದು ಫ್ರೀ ಹ್ಯಾಂಡ್ ರಂಗೋಲಿ. ನಾವು ಯಾವ ಥರ ಡಿಸೈನ್ ಕೂಡ ಮಾಡ್ಕೋಬೋದು, ನಮ್ಗೆ ಹೆಂಗೆ ಬೇಕೋ ಹಾಗೆ ನಾವು ಬಿಡಿಸ್ಕೋಬೋದು. ಇದು ಬಂದು ನಾನು ಒಳಗಡೆ ಹಾಕ್ತಾ ಇರೋದು ಇಟ್ಟಿಗೆ ಪುಡಿ. ನನಗೆ ಇವಾಗ ಹೊಸ್ದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ದರು ಅಂದರೆ, ನಾನು ಇದನ್ನು ಇಟ್ಟಿಗೆ ಕೊಟ್ಟುಬಿಟ್ಟು ಅದನ್ನು ಸ್ವಲ್ಪ ಪುಡಿ ಮಾಡಿಕೊಂಡು ಹಿಟ್ಟು ಸಾಣಿಸೋ ಜರಡಿ ಇರುತ್ತಲ್ಲ, ಅದರಲ್ಲಿ ಸಾಣಿಸಿ ಇಟ್ಕೊಂಡಿರ್ತೀನಿ. ಅವಾಗ ಈ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ರಂಗೋಲಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಅಂದರೆ ಪದೇ ಪದೇ ಅದನ್ನೇ ನೋಡ್ತಾ ಇರಬೇಕು ಅಂತ ಅನಿಸುತ್ತೆ. ಹಾಗೆ ಮನೆ ಮುಂದೆ ಒಂದು ಲಕ್ಷಣವೂ ಇರುತ್ತೆ, ತುಂಬ ಖುಷಿ ಆಗ್ತಾ ಇರುತ್ತೆ ನೋಡಿದಾಗೆಲ್ಲ. ಒಂದು ಪಾಸಿಟಿವ್ ವೈಬ್ ಅನ್ನೋದು ನಮ್ಮ ಮನೇಲಿ ಬರ್ತಾ ಇರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಹಾಯ್, ಇವತ್ತು ಬೆಳಗ್ಗೆಯಿಂದ ಕೆಲಸನೇ ಆಯಿತು. ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಕೂಡ ಮುಗಿಸ್ತಿದ್ದೀನಿ ಇವಾಗ. ಇವತ್ತು ಒಂದು ಬಸವ ಜಯಂತಿ. ಇಲ್ಲೇನು ಬಸವ ಜಯಂತಿನ ಅಷ್ಟಾಗಿ ಗ್ರ್ಯಾಂಡಾಗೇನು ಆಚರಿಸಲ್ಲ, ಹಾಗೆ ಮನೇಲಿ ಸಿಂಪಲ್ಲಾಗಿ ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗಿ ಬರ್ತಾರೆ ಅಷ್ಟೇ. ಎಲ್ಲರಿಗೂ ಬಸವ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೀವು ಯಾವ ಥರ ಆಚರಣೆ ಮಾಡ್ತೀರಾ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾವು ಮಾತ್ರ ಸಿಂಪಲ್ಲಾಗೆ ಮನೇಲಿ ಪೂಜೆ ಮಾಡಿಕೊಂಡು ಸಂಜೆ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಷ್ಟೇ. ತೋರಿಸ್ತೀನಿ ಬನ್ನಿ. ನೋಡಿ, ಸಿಂಪಲ್ಲಾಗಿ ಪೂಜೆ ಮಾಡಿದ್ದೀನಿ. ಹಸ್ಬೆಂಡು ಅಲ್ಲಿ ಸೈಟ್ ಹತ್ರ ಹೋಗಿದ್ದಾರೆ. ಅಂದರೆ ಅಲ್ಲಿ ಪಕ್ಕದ ಸೈಟವರು ಮನೆ ಏನೋ ಕಟ್ಟಿಸ್ತಾರಂತೆ, ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಬರೋಕ್ಕೆ ಅಂತ ಹೋಗಿದ್ದಾರೆ. ಇಲ್ಲಿ ಬಂದು ಅನ್ನಕ್ಕಿಟ್ಟಿದ್ದೀನಿ ನೋಡ್ಬೋದು. ಇವಾಗ ಅನ್ನ ಆದರೆ ಊಟ ಮಾಡಬೇಕು. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಆಲ್ರೆಡಿ ಟೈಮ್ ಆಗಿಬಿಟ್ಟಿದೆ ಇವತ್ತು. ಹಾಗೆ ಇವತ್ತು ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದ್ರದ್ದು ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಇವತ್ತು ಮಧ್ಯಾಹ್ನ ಸ್ವಲ್ಪ ಮಳೆ ಕೂಡ ಬಂತು. ತುಂಬ ದಿನದಿಂದ ಬಂದಿರಲಿಲ್ಲ ಮಳೆ. ಒಂದು ಮಂತ್ ಹಿಂದೆ ಒಂದೆರಡು ಟೈಮ್ ಮಳೆ ಬಂದು ಸ್ಟಾಪ್ ಆಗಿತ್ತು. ಮತ್ತು ಇವತ್ತೇ ಸ್ವಲ್ಪ ಬಂತು, ಅದು ಜಾಸ್ತಿ ಏನೂ ಬರಲಿಲ್ಲ. ಒಂದು 5-10 ನಿಮಿಷ ಬಂತು ಅಂತ ಅಂದ್ಕೊತೀನಿ ಅಷ್ಟೇ. ಅದಾದಮೇಲೆ ನಾನು ಸಂಜೆ ಜಾಮೂನ್ ಮಾಡೋಣ ಅಂತ ಅಂದ್ಕೊಂಡು ಜಾಮೂನ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಇಲ್ಲಿ ಸಕ್ಕರೆ, ನೀರು ಮತ್ತು ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕಿಬಿಟ್ಟು ನಾನು ಇದನ್ನು ಕುದಿಯೋಕ್ಕಿಟ್ಟಿದ್ದೀನಿ. ಸಕ್ಕರೆ ಏನು ಪಾಕ ಬರೋ ತನಕ ಏನು ಕುದಿಯೋದು ಬೇಡ, ಸ್ವಲ್ಪ ಕುದ್ರೆ ಸಾಕು ಚೆನ್ನಾಗಿ. ಇವಾಗ ನೋಡ್ಬೋದು, ಜಾಮೂನ್ ಮಾಡೋದಕ್ಕೆ ಕಲಿಸ್ಕೊಳ್ತಾ ಇದ್ದೀನಿ. ಇದು ಬಂದು ನಾವು ಈ ಥರದ ಪ್ಯಾಕೆಟ್ ತೊಗೊಂಬಂದುಬಿಟ್ಟಿದ್ರು ಹಸ್ಬೆಂಡು. ಅದು ಸ್ವಲ್ಪ ಸಾಫ್ಟಾಗಿ ಬರುತ್ತೆ, ಅಷ್ಟು ಸರಿಯಾಗಿ ಅಂತ ಅನಿಸಲ್ಲ. ಇನ್ನೊಂದು ಬರುತ್ತಲ್ಲ ಪ್ಯಾಕೆಟು, ಅದು ಆ ಪ್ಯಾಕೆಟ್ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇದು ಅಷ್ಟು ಸರಿ ಅಂತ ಅನಿಸ್ಲಿಲ್ಲ ನನಗೆ. ಇವಾಗ ಅದನ್ನು ಕಟ್ ಮಾಡಿಬಿಟ್ಟು ನೀಟಾಗಿ ಸ್ವಲ್ಪ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಅದರಲ್ಲಿ ಅರ್ಧ ಹಾಕ್ಕೊತೀನಿ ನಾನು. ಅಂದರೆ ಜಾಸ್ತಿ ಮಾಡಿದ್ರೆ ಇಬ್ಬರಿಗೆ ಅದು ಮತ್ತೆ ಉಳಿದ್ಬಿಟ್ರೆ ಸರಿ ಹೋಗಲ್ಲ, ಹಾಗಾಗಿ ಬೆಳಗ್ಗೆ ಒಂಥರ ಅಂತ ಅನ್ನಿಸ್ತಾ ಇರುತ್ತೆ. ಈ ಪ್ಯಾಕೆಟ್ ಆಗಿರೋದ್ರಿಂದ ಆ ಥರ ಅನಿಸುತ್ತೆ. ಹಾಗಾಗಿ ನಾನು ಸ್ವಲ್ಪ ಮಾಡೋಣ ಅಂತೇಳಿ ಸ್ವಲ್ಪ ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಂಬಿಟ್ಟು ನೀಟಾಗಿ ಕಲಿಸ್ಕೋಬೇಕು ಚೆನ್ನಾಗಿ. ಸ್ವಲ್ಪ ಉಂಡೆ ಉಂಡೆ ಥರ ಇತ್ತು ಒಳಗಡೆನೂ, ಹಾಗಾಗಿ ಅದನ್ನು ಸ್ವಲ್ಪ ನೀಟಾಗೆಲ್ಲ ಕಲಿಸ್ಕೊಂಡು ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ಅದನ್ನು ವಾಪಸ್ ಅದಕ್ಕೆ ಹಾಕಿಬಿಟ್ಟು ಇವಾಗ ಹಿಟ್ಟನ್ನು ಕಲಿಸ್ಕೊತೀನಿ. ಸ್ವಲ್ಪ ಹಾಲು ಹಾಕ್ಕೊಂಡು ಕಲಿಸ್ಕೋಬೇಕು ನೀಟಾಗಿ. ನಾವು ಒಂದು ಚಪಾತಿ ಹಿಟ್ಟಿರುತ್ತಲ್ಲ ಆ ಥರ ಕಲಿಸ್ಕೋಬೇಕು, ಚೆನ್ನಾಗಾಗತ್ತೆ. ನಾನು ಮಾಡೋದು ಇದೇ ಥರನೇ, ಬೇರೆ ಥರ ಕೂಡ ಮಾಡೋದಿತ್ತು ಅಂದರೆ ಮಾಡ್ಕೋಬೋದು ಚೆನ್ನಾಗಿ. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಕಲಿಸ್ಕೋಬೇಕು, ಯಾಕಂತಂದರೆ ಮತ್ತೆ ಒಂದೇ ಸಲಿಗೆ ಹಾಲು ಹಾಕ್ಕೊಂಬಿಟ್ರೆ ಮತ್ತೆ ಅದು ಜಾಸ್ತಿ ಆದರೆ ಮತ್ತೆ ಹಿಟ್ಟು ಹಾಕ್ಕೊಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ನೋಡಿಕೊಂಡು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಕಲಿಸ್ಕೋಬೇಕು. ನಾನಿಲ್ಲಿ ಕಾಯಿಸಿ ಆರಿಸಿರೋ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಬರುತ್ತೆ ಅಂತ. ಇವಾಗ ಇದನ್ನು ನೀಟಾಗಿ ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಬಿಟ್ಟು ಆಮೇಲೆ ಅದನ್ನು ರೌಂಡ್ ರೌಂಡಾಗಿ ಮಾಡ್ಕೋಬೇಕು ನೀಟಾಗಿ, ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ. ಮತ್ತು ತುಂಬ ದಿನದಿಂದ ಒಬ್ಬರು ಕಮೆಂಟ್ ಹಾಕ್ತಾಯಿದ್ದಾರೆ, YouTube ಪೇಮೆಂಟ್ ಏನು ಮಾಡಿದ್ರಿ, YouTube ಪೇಮೆಂಟ್ ಏನು ಮಾಡಿದ್ರಿ ಅಂತ. YouTube ಪೇಮೆಂಟು ನಾನು ಇನ್ನೂ ಏನೂ ಮಾಡಿಲ್ಲ, ಅದರಲ್ಲಿ ಖರ್ಚೇನೂ ಮಾಡಿಲ್ಲ, ಹಾಗೇ ಇದೆ ಪೇಮೆಂಟು. ಏನಕ್ಕೆ ಬಳಸ್ಕೋಬೇಕು ಅಂತ ಕೆಲವೊಬ್ಬರು ಅದರಲ್ಲಿ ಶಾಪಿಂಗ್ ಮಾಡಿ ಅಂತ ಕಮೆಂಟ್ ಮಾಡಿದ್ರಿ. ಮತ್ತು ಕೆಲವೊಬ್ಬರು ನೀಟಾಗಿ ಪೇಂಟೆಲ್ಲ ಮಾಡಿಸ್ಕೊಳ್ಳಿ ಅಂತ ಕಮೆಂಟ್ ಮಾಡಿದ್ರಿ. ಮತ್ತು ಇನ್ನು ಕೆಲವೊಬ್ಬರು ಅಡುಗೆಗೆ ಬೇಕಾಗಿರೋದು ಏನಾದರೂ ಐಟಮ್ಸ್ ತೊಗೊಳ್ಳಿ ಅಂತ ಕಮೆಂಟ್ ಮಾಡಿದ್ರಿ. ಸದ್ಯ ಪರಿಸ್ಥಿತೀಲಿ ಏನು ತಗೊಳ್ಳೋ ಅಂಥ ಸ್ಥಿತೀಲಿ ನಾವಿಲ್ಲ.
ನೋಡೋಣ, ಮುಂದೆ ಯಾವಾಗಾದರೂ ಇದಕ್ಕಿಂತ ಒಳ್ಳೆ ಪೇಮೆಂಟ್ ಬರ್ತಾಯಿತ್ತು ಅಂದಾಗ ಏನಾದರೂ ತೊಗೊಳೋಕ್ಕೆ ನೋಡ್ತೀನಿ. ನೋಡ್ಬೋದು, ಇವಾಗ ಉಂಡೆಗಳನ್ನೆಲ್ಲ ಮಾಡಿ ಇಟ್ಟಿದ್ದಾರೆ, ಇಟ್ಟಿದ್ದೀನಿ. ಉಂಡೆಗಳೆಲ್ಲ ಮಾಡಿಬಿಟ್ಟು ಇವಾಗ ಅದನ್ನು ಎಣ್ಣೆಯಲ್ಲಿ ನೀಟಾಗಿ ಕರೆದಿದ್ದೀನಿ. ನೋಡ್ಬೋದು, ಸ್ವಲ್ಪ ಅದು ಒತ್ತೋಗ್ಬಿಡ್ತು. ಇವಾಗ ಅದನ್ನು ಪಾಕಕ್ಕೆ ಹಾಕಿದ್ದೀನಿ. ಇಷ್ಟೇ ಜಾಮೂನು, ಇಷ್ಟೇ ಇವತ್ತಿನ ವಿಡಿಯೋ ಕೂಡ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.